ಮುಂದಿನ ಬಾರಿ 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಿಸಲಿರುವ ಕುಮಟಾ ಪಟ್ಟಣದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡಿಗಾರಗಲ್ಲಿಯವರು ಕಳೆದ 49 ವರ್ಷಗಳಿಂದ ಕುಮಟಾದಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವ ಆಚರಿಸುತ್ತಿದ್ದು, ಇಲ್ಲಿ ಯಾವುದೇ ಧರ್ಮದ ಭೇದವಿಲ್ಲದೆ ಎಲ್ಲ ಧರ್ಮದವರು ಸೇರಿ ಹಬ್ಬದ ಆಚರಣೆ ಮಾಡುತ್ತಿರುವುದು ವಿಶೇಷವಾಗಿದೆ. ನಾವೆಲ್ಲ ಭಾರತದ ಮಕ್ಕಳು, ನಮ್ಮಲ್ಲಿ ಭೇದ ಭಾವ ಇರಬಾರದು, ಬ್ರಿಟಿಷರ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಎನ್ನುವ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯದ ಪೂರ್ವದಲ್ಲಿ ಶ್ರೀ ಬಾಲಗಂಗಾಧರನಾಥ್ ತಿಲಕರು ಸಾರ್ವಜನಿಕ ಗಣೇಶೋತ್ಸವ ಆಚರಿಸಲು ಕರೆ ನೀಡಿದ್ದರು. ಇದನ್ನು ಗುಡಿಗಾರಗಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಅಕ್ಷರಶಃ ಪಾಲಿಸುತ್ತಿದ್ದಾರೆ. ಗುಡಿಗಾರಗಲ್ಲಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಎಲ್ಲ ಧರ್ಮದವರೊಂದಿಗೆ ಸೇರಿ ಒಟ್ಟಾಗಿ ಗಣೇಶೋತ್ಸವ ಆಚರಿಸುವುದರ ಜೊತೆಗೆ ಸಮಾಜ ಸೇವೆಯಲ್ಲೂ ನಿರತರಾಗಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಮುಸ್ಲಿಂ ಸಹೋದರರ ಈದ್ ಮಿಲಾದ್ ಹಬ್ಬ ಮತ್ತು ಹಿಂದೂ ಸಹೋದರರ ಗಣೇಶ ಚತುರ್ಥಿ ಹಬ್ಬ ಒಟ್ಟೊಟ್ಟಿಗೆ ಬರುತ್ತಿದೆ. ಇದು ಕಾಕತಾಳೀಯ ಅಲ್ಲ, ಧಾರ್ಮಿಕ ಸಹೋದರತೆಯ ಸಮ್ಮಿಲನ ಎನ್ನುವುದು ಅನೇಕರ ನಂಬಿಕೆಯಾಗಿದೆ. ಕಳೆದ ವರ್ಷ ಈದ್ ಪ್ರಯುಕ್ತ ಮುಸ್ಲಿಂ ಸಹೋದರರು ಮೆರವಣಿಗೆ ಹೊರಟಾಗ ಗುಡಿಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಮತ್ತು ಸಮಾನ ಮನಸ್ಕರೆಲ್ಲ ಸೇರಿ ಸಿಹಿ ತಿಂಡಿ ಮತ್ತು ತಂಪು ಪಾನೀಯ ನೀಡಿ ನಾವೆಲ್ಲರೂ ಸಹೋದರರು ಎಂದು ಸಾರಿದ್ದರು. ಇದಕ್ಕೆ ಪ್ರತಿಯಾಗಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಹೋದರರು ಸೇರಿ ಗುಡಿಗಾರಗಲ್ಲಿಯ ಗಣೇಶ ವಿಸರ್ಜನೆಯ ದಿನ ಸಂಜೆ ನೆರೆದ ಸಾವಿರಾರು ಮಂದಿಗೆ ಬಿಸಿ ಬಿಸಿ ಸಮೋಸ ನೀಡಿ ಸಹೋದರತೆ ಬೆಸೆದಿದ್ದರು. ಈ ಬಾರಿಯೂ ಈದ್ ಮಿಲಾದ್ ಹಬ್ಬ ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿಯೇ ಬಂದಿದ್ದು, ಶುಕ್ರವಾರ ಆಗಸ್ಟ್ 5ರಂದು ಮುಸ್ಲಿಂ ಸಹೋದರರು ಬೆಳಿಗ್ಗೆ ಮೆರವಣಿಗೆ ಹೊರಟಾಗ ಗುಡಿಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು, ಸಮಾನ ಮನಸ್ಕ ಗೆಳೆಯರು ಹಾಗೂ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಅನುಯಾಯಿಗಳೆಲ್ಲ ಸೇರಿ ಸಿಹಿ ತಿಂಡಿ, ತಂಪು ಪಾನೀಯ ವಿತರಿಸುವ ಮೂಲಕ ಹಿಂದೂ ಮುಸ್ಲಿಂ ಸಮ್ಮಿಲನಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೇ ಸಂದರ್ಭ ಮುಸ್ಲಿಂ ಸಹೋದರರು ತಾವು ತಂದ ಬೂಂದಿ ಲಾಡುಗಳನ್ನು ಹಾಗೂ ಗುಲಾಬಿ ಹೂವಿನ ಬೃಹತ್ ಹಾರವನ್ನು ಗಣಪತಿಗೆ ಅರ್ಪಿಸಿದ್ದಾರೆ. ಸಮಿತಿಯವರು ಮುಸ್ಲಿಂ ಸಹೋದರರಿಗೆ ಹೂವು, ಹಣ್ಣು, ಕಾಯಿಗಳಿದ್ದ ಗಣಪತಿಯ ಪ್ರಸಾದ ನೀಡಿ ಸಹೋದರತೆಯ ಭ್ರಾತೃತ್ವ ಹೀಗೆ ಮುಂದುವರಿಯಲಿ ಎಂದು ಹಾರೈಸಿದ್ದಾರೆ. ಈ ಸಂದರ್ಭ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಲಕ್ಷ್ಮಣ ಮಹಾದೇವ ನಾಯ್ಕ್ ದೇವರಹಕ್ಕಲ ಇವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮಲ್ಲಿ ಯಾವುದೇ ಧರ್ಮ ಭೇದವಿಲ್ಲ, ನಾವೆಲ್ಲ ಈ ನೆಲದ ಮಕ್ಕಳು, ಸಹೋದರರು ಎನ್ನುವುದು ನಮ್ಮೆಲ್ಲರ ಭಾವನೆ. ಸಂಘಟನೆ ಮೇ ಶಕ್ತಿ ಎನ್ನುವ ಘೋಷವಾಕ್ಯದ ಅಡಿಯಲ್ಲಿ ನಾವೆಲ್ಲ ಕಾರ್ಯನಿರ್ವಹಿಸುತ್ತಿದ್ದೇವೆ. ಹಿಂದೆ ಅನೇಕ ಮುಸ್ಲಿಂ, ಕ್ರಿಶ್ಚಿಯನ್ ಸಹೋದರರು ನಮ್ಮ ಸಮಿತಿಯಲ್ಲಿದ್ದರು. ಅವರು ಯಾವತ್ತೂ ನಮಗೆ ಸಹಕಾರ ನೀಡುತ್ತಲೇ ಬಂದಿದ್ದಾರೆ. ಮುಂದಿನ ಬಾರಿ ನಾವು 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಿಸುತ್ತಿದ್ದೇವೆ. ನಮಗೆ ಎಲ್ಲರ ಸಹಾಯ ಸಹಕಾರ ಬೇಕು. ಹರಕೆ ಗಣಪತಿ ಎಂದೇ ಖ್ಯಾತನಾದ ಗುಡಿಗಾರಗಲ್ಲಿಯ ಶ್ರೀ ವಿಘ್ನ ವಿನಾಶಕ ಎಲ್ಲರಿಗೂ ಒಳಿತು ಮಾಡಲಿ ಎಂದರು. ಈ ಸಂದರ್ಭ ದೇವರಹಕ್ಕಲದ ಮಂಜುನಾಥ್ ಸುರೇಶ್ ನಾಯ್ಕ್, ರಾಜೇಶ್ ರಾಮ್ ನಾಯ್ಕ್, ರಾಮ ಮಹಾದೇವ್ ನಾಯ್ಕ್, ವಸಂತ್ ವೆಂಕಟೇಶ್ ನಾಯ್ಕ್, ರಾಘವೇಂದ್ರ ಉಮೇಶ್ ನಾಯ್ಕ್, ಗಿರೀಶ್ ದಯಾನಂದ್ ನಾಯ್ಕ್, ಮಂಜುನಾಥ್ ಭರತ್ ನಾಯ್ಕ್, ಬಾಲರಾಜ್ ಭರತ್ ನಾಯ್ಕ್, ಸುಕುಮಾರ್ ಮಂಜುನಾಥ್ ನಾಯ್ಕ್, ಅನಿಲ್ ಭಂಡಾರಿ, ಕೇತನ್ ಗಣಪತಿ ಭಂಡಾರಿ, ದಯಾನಂದ್ ಧಾರೇಶ್ವರ್, ಶ್ರೀಧರ್ ಕುಮಟಾಕರ್ ಮತ್ತು ಕುಮಟಾ ಪಟ್ಟಣದ ರಾಘವೇಂದ್ರ ಈಶ್ವರ್ ನಾಯ್ಕ್, ಪೃಥ್ವಿರಾಜ್ ಹರಿನಾಯ್ಕ್, ಪ್ರಾತೇಶ್ ನಂಬಿಯಾರ್, ವಿವೇಕ್ ನಾಯ್ಕ್, ಒಕ್ಕನಳ್ಳಿಯ ಗುರು ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.